ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಮಾಡತ್ತೀನಿ ರೀ ನೆಲ್ಲಿಕಾಯಿ ಜಾಮ್ ರೀ. ಮರಾಠಿ ಒಳಗೆ ಇದಕ್ಕೆ ಹೇಳ್ತಾರೆ ರೀ ಮೋರವಳ ಅಂತ ಹೇಳ್ತಾರೆ ರೀ. ಇದರಿಂದ ಭಾಳ ಬೆನಿಫಿಟ್ ಅದಾವೆ ರೀ. ನಾವು ಇದು ಜಾಮ್ ಬೆಳಗ್ಗೆ ಖಾಲಿ ಹೊಟ್ಟಿಗೆ ಒಂದೊಂದು ಚಮಚ ತಿಂದು ಅಂದ್ರೆ ರೀ ನಮ್ಮದು ಪಿತ್ತ ಶಮನ ಆಗಿ ಹೋಗ್ತೈತೆ ರೀ. ಮತ್ತು ಕೂದಲಿಗಂತರ ರೀ ಭಾರಿ ಇದು ರಾಮಬಾಣ ಅಂತಾರೆ ರೀ. ಡೈಲಿ ತಿನ್ಕೋತಿದ್ರ ರೀ ನೆಲ್ಲಿಕಾಯಿನ. ಡೈಲಿ ಅಂತೂ ತಿನ್ನೋಕ್ಕಾಗಲ್ಲ ರೀ, ನೆಲ್ಲಿಕಾಯಿ ಡೈಲಿ ಸಿಗಲ್ಲ ರೀ. ಸಿಕ್ಕಿದಾಗ ನಾವು ಹಲ್ವಾ ಮಾಡ್ಕೊಂಡು ಇಟ್ಕೊಳ್ಳೋದ್ರಿ. ಹಲ್ವಾ ಅಥವಾ ಜಾಮ್ ಏನಂತೀರಿ ಅದು. ಇವಾಗ ನೋಡ್ರಿ, ಇದಕ್ಕೆ ಬೇಕಾಗಿರೋ ಸಾಮಗ್ರಿ ರೀ, ಒಂದು ಕಪ್ಪು ನೆಲ್ಲಿಕಾಯಿ ತುರಿದು ಬಿಟ್ಟು ತೊಗೊಂಡಿದ್ದೀನಿ ರೀ. ಒಂದು ಕಪ್ಪು ನಾನು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ ರೀ. ಎರಡು ಲವಂಗ ರೀ, ಒಂದು ಎರಡು ಏಲಕ್ಕಿ ರೀ. ಇವೆಲ್ಲ ಫ್ಲೇವರ್ಗೋಸ್ಕರ ರೀ. ಇದು ಬೇಕು ಅಂತ ಏನಿಲ್ಲ ರೀ, ನಿಮ್ಗೆ ಬೇಕಂದ್ರೆ ಹಾಕ್ರಿ. ಈಗ ರೀ ಒಂದು ಕಡಾಯಿಯೊಳಗೆ ಒಂದೇ ಚಮಚ ತುಪ್ಪ ಹಾಕೋದ್ರಿ. ತುಪ್ಪ ಹಾಕಿಬಿಟ್ಟು ಏನು ಮಾಡೋದ್ರಿ, ಅದು ಎರಡು ಲವಂಗ ಹಾಕೋದ್ರಿ ಮತ್ತು ದಾಲ್ಚಿನ್ನಿ ಹಾಕೋದ್ರಿ. ಅದು ಹಾಕಿ ಹಾಕಿದ ತಕ್ಷಣ ಏನು ಮಾಡೋದ್ರಿ, ತುರಿದಿರುವಂಥ ನೆಲ್ಲಿಕಾಯಿ ಇರ್ತೈತಲ್ರಿ, ಅದ್ರೊಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಸ್ಬೇಕು. ಫ್ರೈ ಮಾಡ್ಕೋಬೇಕ್ರಿ. ಯಾಕೆ ಫ್ರೈ ಮಾಡ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಇದು ನೀರು ಬಿಡಬಾರ್ದ್ರಿ, ಅದು ನೀರಿನ ಅಂಶ ಕಡಿಮೆ ಆಗಲಿ ಅಂತ ಹೇಳಿ ಸ್ವಲ್ಪ ಒಗರು ಇರ್ತೈತಲ್ರಿ, ಅದು ಅಂಶ ಸ್ವಲ್ಪ ಕಮ್ಮಿ ಆಗ್ತೈತೆ ಅಂತ ಹೇಳಿ ಹುರಿಬೇಕ್ರಿ. ಭಾಳ ಹೊತ್ತು ಹುರಿಯಂಗಿಲ್ರಿ, ಬರೀ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ರೀ. ಸಣ್ಣ ಉರಿಯಲ್ಲಿ ಹುರಿಬೇಕ್ರಿ. ಇದು ನನ್ನ ಫ್ಲಾ ಫ್ಲೇಮ್ ಸ್ವಲ್ಪ ಜಾಸ್ತಿ ಕಮ್ಮಿ ಆಗತ್ತಿತ್ತು ರೀ ಫ್ಯಾನ್ ಗಾಳಿಗೆ. ಅದಾದ ತಕ್ಷಣ ನಾವು ಬೆಲ್ಲ ಹಾಕೋದ್ರಿ. ಬೆಲ್ಲ ನಾ ಒಂದೇ ಕಪ್ ಹಾಕೇನ್ರಿ. ನೀವು ಬೇಕಾದ್ರೆ ಒಂದು ಕಾಲು ಅಥವಾ ಒಂದೂವರೆ, ನಿಮ್ಮ ಟೇಸ್ಟ್ ಬ ರುಚಿ ಜಾಸ್ತಿ ಬೇಕಿತ್ತಂದ್ರೆ ಜಾಸ್ತಿ ಹಾಕೋಬೇಕ್ರಿ ಬೆಲ್ಲ. ನಾ ಒಂದೇ ಕಪ್ ಹಾಕ್ಕೊಂಡೇನಿ ರೀ. ನೀವು ಒಂದು ಕಾಲಿಂದ ಒಂದೂವರೆ ಕಪ್ ತನಕನೂ ಹಾಕೋಬೋದು ರೀ, ಏನೂ ಆಗಲ್ಲ ರೀ, ರುಚಿ ಚಂದ ಬರ್ತೈತಿ. ಮತ್ತು ಆರಾಮ್ಸೆ ಒಂದು ವರ್ಷ ತನಕ ಇಟ್ಕೊಂಡು ತಿನ್ಬೋದು ರೀ. ನೋಡಿರಿ, ಸಣ್ಣ ಉರಿಯಾಗ ಸ್ವಲ್ಪ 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 ನೀರು ಬಿಟ್ಕೋತಿರ್ತೈತ್ರಿ. ಹಾಗೆ ಸ್ವಲ್ಪ ನೀರು ಬಿಡೋ ಬಿಡುತನ ನಾವು ತಳ ಹಿಡದೆ ಇರುವಂಗೆ ನೋಡ್ಕೋತ ನಾವು ಫ್ರೈ ಮಾಡ್ಕೋತಿರ್ಬೇಕ್ರಿ. ನೋಡ್ರಿ, ಪಾಕಕ್ಕೆ ನೀರು ಬಿಡಾತೈತ್ರಿ. ಅದು ಪಾಕ ಗಟ್ಟಿ ಆಗುತನ ನಾವು ಅದನ್ನು ಬೇಯಿಸ್ಬೇಕ್ರಿ ಚಂದ. ಒಟ್ಟೆ ನೀರಿನ ಅಂಶ ಹನ್ ಹಚ್ಚಬಾರ್ದ್ರಿ. ನೀರಿನ ಅಂಶ ಹಚ್ಚ್ರೆ ಏನಾಗ್ತೈತ್ರಿ, ವರ್ಷ ಪೂರ್ತಿ ಇರಲ್ರಿ. ಭಾರಿ healthy ರೀ ಇದು. ಮಕ್ಕಳಿಗೋಸ್ಕರ ಚಪಾತಿ ಜೊತೆ ಹಾಕಿ ಕೊಟ್ಟಂದ್ರೆ ರೀ ಚಪಾತಿ ಜಾಮ್ ತಿಂದಂಗೆ ತಿಂತಾವ್ರಿ. ನಮಗೂ ಚಪಾತಿ ಜೊತೆ ಅಥವಾ ರೊಟ್ಟಿ ಜೊತೆ ಇಲ್ಲ ಹಾಗೆ ಒಂದೊಂದು ಚಮಚ ತಿನ್ಬೋದು ರೀ. ಭಾರಿ ಟೇಸ್ಟಿ ಇರ್ತೈತ್ರಿ. ಹುಳಿ ಸ್ವಲ್ಪ ಒಗರು ಸ್ವೀಟ್ ಇರ್ತೈತಲ್ರಿ. ನೋಡ್ರಿ, ಫ್ರೈ ಮಾಡತ್ತೀನಿ ರೀ. ನೋಡಿ, ಗಟ್ಟಿ ಹಾಕೋತ ಬಂದೈತ್ರಿ.
ಗಟ್ಟಿ ಆಗೋದು ಬರಾನ ನಾವೇನು ಮಾಡ್ಬೇಕ್ರಿ, ಏಲಕ್ಕಿ ತೊಗೊಂಡಿದ್ದಲ್ರಿ, ಅದನ್ನ ಸ್ವಲ್ಪ ಕುಟ್ಟಿ ಪೌಡ್ರ್ ಮಾಡಿ ತೊಗೊಂಡೇನ್ರಿ. ಅದು ಪೌಡ್ರ್ ಅದ್ರೊಳಗೆ ಹಾಕಿ ಚಂದ ಮಿಕ್ಸ್ ಮಾಡೇನ್ರಿ. ಲಾಸ್ಟಿಗೆ ಹಾಕ್ಬೇಕ್ರಿ ಏಲಕ್ಕಿ ಪೌಡ್ರ್, ಯಾಕಂದ್ರೆ ಅದ್ರದ್ದು ಪರಿಮಳ ಹೋಗ್ಬಾರ್ದು ಅಂತ ಹೇಳಿ ಲಾಸ್ಟಿಗೆ ಹಾಕೊಳ್ಳೋದ್ರಿ. ಈಗ ಒಂದು ಬೌಲ್ದಾಗ ಹಾಕೇನಿ ನೋಡ್ರಿ. ಭಾಳ ಗಟ್ಟಿನೂ ಮಾಡಬೇಡ್ರಿ. ನೋಡ್ರಿ ರೆಡಿ ಆಗೈತ್ರಿ ನಮ್ಮ ಹಲ್ವಾ. ಹಲ್ವಾ ಅಂತೀರೋ, ಜಾಮ್ ಅಂತೀರ, murabba, ಮೋರವಳ, ಏನೇನೋ ಭಾಳ ಹೆಸರು ಅದಾವ್ರಿ. ಭಾರಿ ಟೇಸ್ಟಿ ಆಗ್ತೈತ್ರಿ. ಒಂದು ವರ್ಷ ತನಕ ಆರಾಮ್ಸೆ ಇಟ್ಕೊಂಡು ಫ್ರಿಜ್ದಲ್ಲೂ ಇಡ್ರಿ, ಹೊರಗೂ ಇಡ್ರಿ, ಗಾಜಿನ ಬಾಟಲ್ ಒಳಗೆ ಹಾಕಿ ಇಡ್ಬೋದ್ರಿ ಏರ್ ಟೈಟ್ ಇದ್ರೊಳಗೆ. ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. Thank you.